Hi everyone, welcome back to our YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಸ್ ಒಂದಿಗೆ ಬಂದಿದ್ದೀನಿ. ಸೊ ಇದು ಎಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ glowing ಸ್ಕಿನ್ ಆಗುತ್ತೆ. ಯಾವುದೇ ಒಂದು ಮುಂದೆ ಫಂಕ್ಷನ್ಸ್ ಇದೆ ಅಂತ ಅಂದರೆ ನೀವು ಇದನ್ನು ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು ಅಂತಿಲ್ಲ, ಮತ್ತು ದುಡ್ಡು ಖರ್ಚು ಮಾಡಿಸಿ ಮಾಡಿಸ್ಬೇಕು ಅಂಥದ್ದು ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಒಳ್ಳೆ ಹಣ್ಣಿನಿಂದ ಇದನ್ನು ನೀವು ಫೇಶಿಯಲ್ ಮಾಡ್ಕೋಬೋದು. ಇದನ್ನು ನಾನು 4 ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ. ಸೊ ಇದು ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ಹಾಕೋಬೇಕು ಅಂದರೆ, ಏನೇ ನಾವು ಫೇಸ್ನ ನೋಡ್ಕೋಬೇಕು ಅಂತಂದರೆ ನಾವು 4 ಸ್ಟೆಪ್ನ ಫಾಲೋ ಮಾಡಲೇಬೇಕು. ಸೊ ಆವಾಗಲೇ ನಮ್ಮ ಬ್ಯೂಟಿ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ ಆ್ಯಂಡ್ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ಒಂದೊಂದಾಗಿ ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ.
ಸೊ ಇವಾಗ ನಾವು ಫಸ್ಟ್ ಸ್ಟೆಪ್ ಏನು ಮಾಡ್ಕೋತಾ ಇದ್ದೀನಿ ಅಂದರೆ, ಫಸ್ಟು ನಾನು ಪಪ್ಪಾಯ ಹಣ್ಣನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಗೆ ಹಾಕಿ ರುಬ್ಕೋಬೋದು. ಸೊ ಅದು ತುಂಬಾ ನುಣ್ಣಗಾಗುತ್ತೆ. ಸೊ ನಾನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ, ನನಗೆ ಇಷ್ಟೇ ಸಾಕಾಗುತ್ತೆ, ಅದಕ್ಕೋಸ್ಕರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ, ಈಸಿ ಆಗುತ್ತೆ ನನಗೆ. ಸೊ ಫಸ್ಟು ನಾವು 1 ಸ್ಪೂನಷ್ಟು ನಾವು ಸ್ಮ್ಯಾಶ್ ಮಾಡಿರೋಂಥ ಪಪ್ಪಾಯ ಹಣ್ಣು ಮತ್ತು ರೋಸ್ ವಾಟರ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾನು ತೋರಿಸ್ದೆ. ಸೊ ಸ್ವಲ್ಪ ಪಪ್ಪಾಯ ಹಣ್ಣು ತಗೋಬೇಕು. ನೀವು ರುಬ್ಬೋರು ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಸ್ಮ್ಯಾಶ್ ಅವರು ಮಾಡ್ಕೋಬೋದು. ಸೊ ನಾನು ಜಸ್ಟ್ ಹಾಗೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ರುಬ್ಬಕ್ಕೆಲ್ಲ ಹೋಗಿಲ್ಲ. ಸೊ ಅದನ್ನ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ನಾನು ಸ್ಮ್ಯಾಶ್ ಮಾಡಿರೋವಂಥ ಪಪ್ಪಾಯ ಹಣ್ಣು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ, ನೋಡೋಣ. ಸೊ ನೋಡಿದ್ರಲ್ಲ, ಇವಾಗ ನಾನು ಈ ಥರ ಅಪ್ಲೈ ಮಾಡಿದ್ದೀನಿ. ಇದನ್ನು ಜಸ್ಟ್ ಒಂದು 15 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ನಾನು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತ ನಾನು ತೋರಿಸ್ಕೊಡ್ತೀನಿ.
ಸೆಕೆಂಡ್ ಸ್ಟೆಪ್ ಹೆಂಗೆ ಮಾಡ್ಕೊಳ್ಳೋದು ಅಂದರೆ, 1 ಟೇಬಲ್ ಸ್ಪೂನಷ್ಟು ಪಪ್ಪಾಯ ಸ್ಮ್ಯಾಶು ಮತ್ತು ಅಕ್ಕಿ ಹಿಟ್ಟು ಇವೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಂ, ಸೊ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಸ್ಕ್ರಬ್ಬಿಂಗ್. ಸೊ ಸ್ಕ್ರಬ್ಬಿಂಗ್ಗೆ ನಾನು ತೋರಿಸ್ಕೊಟ್ಟಿದ್ದೀನಿ ಇವಾಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಏನಿಲ್ಲ, ಜಸ್ಟ್ ಒಂದು ಅಕ್ಕಿ ಹಿಟ್ಟು ತೊಗೋಬೇಕು. ಅಕ್ಕಿ ಹಿಟ್ಟು ಒಂದು ಟೇಬಲ್ ಸ್ಪೂನು ಆ್ಯಂಡ್ ಪಪ್ಪಾಯಿ, ನಾವೇನು ಸ್ಮ್ಯಾಶ್ ಮಾಡಿದ್ದೀವೋ ಪಪ್ಪಾಯಿ. ಸೊ ಇವೆರಡನ್ನೂ ತೊಗೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ. ಸೊ ಯಾವ ರೀತಿ ಅಂತ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ನಾನು ತೋರಿಸ್ತೀನಿ. ಸೊ ನೀಟಾಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ತೆತ್ತರಿ ಇರೋದ್ರಿಂದ ನಿಮಗೆ ಸ್ವಲ್ಪ ಸ್ಕ್ರಬ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ. ಸೊ ನೋಡಿದ್ರಲ್ಲ, ನಾನು ಈ ಥರ ಅಪ್ಲೈ ಮಾಡಿದ್ದೀನಿ. ಸೊ ಇದನ್ನು ಅಷ್ಟೇ ಒಂದು 10 ಮಿನಿಟ್ಸ್ ಅದು 15 ಮಿನಿಟ್ಸ್ ಬಿಟ್ಟು ನಾನು ಮತ್ತೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಆಮೇಲೆ ನೆಕ್ಸ್ಟು ಯಾವುದು ನಾನು ಅಪ್ಲೈ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಥರ್ಡ್ ಸ್ಟೆಪ್ಪು ಮಸಾಜು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾವು ಸ್ಮ್ಯಾಶ್ ಮಾಡಿರೋಂಥ ಪಪ್ಪಾಯ ಹಣ್ಣು ತೊಗೊತಾ ಇದ್ದೀನಿ. ಸೊ ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ನೀವು ಹನಿನ ಹಾಕೋಬೇಕಾಗುತ್ತೆ. ಸೊ ಹನಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಮಸಾಜ್ ಮಾಡ್ಕೋಬೇಕು. ಸೊ ಯಾವ ರೀತಿ ಅಂತ ನಾನು ಮುಂದೆ ತೋರಿಸ್ಕೊಡ್ತೀನಿ. ಸೊ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಆ್ಯಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಇವಾಗ ನಾವು ಸ್ಕ್ರಬ್ ಮಾಡ್ಕೊಂಡ್ವಿ. ಸೊ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ಈ ರೀತಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ. ಸೊ ನಿಮಗೆ ಒಂದೇ ದಿನ ರಿಸಲ್ಟ್ ಗೊತ್ತಾಗೋದಿಲ್ಲ. ನೀವು ಅವಾಗವಾಗ ವಾರಕ್ಕೆ ಒಂದ್ಸಲಿ ಇಲ್ಲ 2 ವೀಕ್ಸ್ ಒಂದ್ಸಲಿನಾದರೂ ನೀವು ಇದನ್ನು ಮಾಡಿ ನಿಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಸೊ ಈಗ ನಾನು ನೆಕ್ಸ್ಟ್ ಥರ್ಡ್ ಸ್ಟೆಪ್ ಬಂದು ಮಸಾಜ್. ಸೊ ಇದಕ್ಕೆ ಹನಿ ಆ್ಯಂಡ್ ಪಪ್ಪಾಯಿ ಸ್ಮ್ಯಾಶು ನಾನು ಆಲ್ರೆಡಿ ತೋರಿಸಿದ್ದೀನಿ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ. ಸೊ ಇವಾಗ ನಾನು ಅದನ್ನು ಪ್ರಿಪೇರ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಅದು ವೇ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಯಾವ ಥರ ಹಚ್ಕೊಳ್ಳೋದು ಅಂತ. ಮತ್ತು ಹನಿಯಿಂದ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ನಿಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಹನಿನ ನೀವು ಯಾವುದೇ ಒಂದು ಈಗ ಕಡಲೆ ಹಿಟ್ಟು ಏನಾದ್ರು ಫೇಶಿಯಲ್ ಹಾಕೋಬೇಕು ಅಂತಂದರೆ ನೀವು ನಾರ್ಮಲಿ ಹನಿ ಹಾಕೋಬೋದು. ಸೊ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮ್ಗೆ ಅದರಿಂದನೂ.
ಬೇಗ ಗ್ಲೋ ಸ್ಕಿನ್ ಕೊಡೋ ಅಂತ ಟಿಪ್ಸ್ ಇದು. ನೀವು ಒಂದ್ಸಲಿ ಫಾಲೋ ಮಾಡಿ ಆ್ಯಂಡ್ ನೋಡಿ, ನೀವು ಹಚ್ಕೊಂಡು. ಸೊ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ಥರ ಇದೆ ಅಂತ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬ್ಯೂಟಿ ಪಾರ್ಲರ್ಗಳೆಲ್ಲ ಪಪ್ಪಾಯಿ ಫೇಶಿಯಲ್ ಅಂತಲೇ ಮಾಡ್ತಾರೆ. ಸೊ ಏನಿಲ್ಲ, ಸೇಮ್ ನನಗೇನು ಹೇಳ್ಕೊಟ್ಟೆ ಅದೇ ಥರ ಟಿಪ್ಸ್ ಅವರು ಫಾಲೋ ಮಾಡೋದು. ಸೊ ಅವರೆಲ್ಲ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನು ಯಾವುದೇ ರೀತಿ ಕ್ರೀಮ್ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಯಾವ ರೀತಿ ಮನೆಯಲ್ಲೇ ಪಪ್ಪಾಯಿ ಫೇಶಿಯಲ್ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾವುದೇ ರೀತಿ ಇದು ಕೆಮಿಕಲ್ಸ್ ಅಲ್ಲ, ಕೆಮಿಕಲ್ ಹಾಕಿ ಯೂಸ್ ಮಾಡಿಲ್ಲ ನಾನು. ಎಲ್ಲ ಮನೇಲಿರೋವಂಥ, ನಿಮ್ಮ ಅಡುಗೆ ಮನೆಯಲ್ಲಿ ಇರೋವಂತಹ ವಸ್ತುಗಳಿಂದಲೇ ನಾನು ನಿಮಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು ಅಂತ ನಾನು ನಿಮಗೆ ಈಗಾಗಲೇ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಷ್ಟೇ, ಈ ಥರ ನೀವು ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ. ಯಾಕೆ ಅಂದರೆ ಹನಿ ಹಾಕಿರೋದ್ರಿಂದ, ಜೇನುತುಪ್ಪ ಹಾಕಿರೋದ್ರಿಂದ ಸೊ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟಾಗಿ ಬ್ರೈಟ್ ಆಗುತ್ತೆ. ಸೊ ಇಲ್ಲೆಲ್ಲ ಎಲ್ಲೆಲ್ಲಿ ನಿಮಗೆ ಸ್ಪೇಸ್ ಕಾಣಿಸುತ್ತೋ ಸೊ ಅಲ್ಲೆಲ್ಲ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಚೆನ್ನಾಗಿ ಸ್ಕ್ರಬ್ ಎಷ್ಟು ಮಾಡ್ತೀರೋ ನಿಮ್ಗೆ ಅಷ್ಟೇ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇವಾಗ ನಾನು ಹಚ್ಕೊಂಡಿದ್ದೀನಿ. ಸೊ ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊತೀನಿ. ಸೊ ನಿಮಗೆ ಒಂದು ಸ್ವಲ್ಪ ಪೇಷನ್ಸ್ ಬೇಕು. ನೀವು ಯಾವುದೇ ಒಂದು ಫೇಶಿಯಲ್ ಮಾಡ್ಕೋತೀರಾ ಅಂದರೆ ತುಂಬ ಇಮ್ಮಿಡಿಯೇಟಾಗೆಲ್ಲ ರಿಸಲ್ಟ್ ಸಿಗೋದಿಲ್ಲ, ಮತ್ತು ಇಮ್ಮಿಡಿಯೇಟ್ ಮಾಡ್ಕೋತೀನಿ ಅಂತೂ ಆಗೋದಿಲ್ಲ. ಸೊ ಅದಕ್ಕೆ ಅಂತಲೇ ನೀವು ಟೈಮ್ ಕೊಡಬೇಕು. ನಿಮ್ಮ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಿಂದಲೇ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಸೊ ಆ ಎರಡಕ್ಕೂ ನೀವು ಎಷ್ಟು ಟೈಮ್ ಕೊಡ್ತೀರೋ ನೀವು ಅಷ್ಟೇ ಚೆನ್ನಾಗಿ ನಿಮ್ಮ ಕೂದಲಾಗಿರ್ಬೋದು ಆ್ಯಂಡ್ ಸ್ಕಿನ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಆ್ಯಂಡ್ ಕಾಪಾಡ್ಕೋಬೋದು. ಸೊ ಇವಾಗ ನಾನು ಇದನ್ನು ಸ್ವಲ್ಪ ಒಂದು 15 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ನೆಕ್ಸ್ಟು ಏನು ನಾನು ಅಪ್ಲೈ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಸೊ ಇದು ಫೋರ್ತು ಆ್ಯಂಡ್ ಲಾಸ್ಟ್ ಸ್ಟೆಪ್. ಇದು ತುಂಬಾ ಇಂಪಾರ್ಟೆನ್ಸ್. 1 ಟೇಬಲ್ ಸ್ಪೂನಷ್ಟು ಸ್ಮ್ಯಾಶ್ ಮಾಡಿರೋವಂಥ ಪಪ್ಪಾಯ ಹಣ್ಣು ಮತ್ತು ಕಡಲೆ ಹಿಟ್ಟು. ಸೊ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಫೇಸ್ ಪ್ಯಾಕಿಗೆ. ಸೊ ಈ ಥರ ಕಾಣಿಸ್ಬೇಕು.
ಸೊ ಇವಾಗ ಲಾಸ್ಟ್ ಸ್ಟೆಪ್, ಇದು ತುಂಬಾ ಮೇನ್ ಇಂಪಾರ್ಟೆಂಟ್ ಆಗಿರುವಂಥ ಸ್ಟೆಪ್ಪು. ಸೊ ಇವಾಗ ನಾನು ಇದನ್ನು ಪ್ರಿಪೇರ್ ಮಾಡ್ಕೊಂಡಿರೋದು ಯಾವ ರೀತಿ ಅಂತ ತೋರಿಸಿದ್ದೀನಿ. ಸೊ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಕಡಲೆ ಹಿಟ್ಟು. ಸೊ ಕಡಲೆ ಹಿಟ್ಟು ನಾನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ನಾವೇನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವೋ ಆ ಪಪ್ಪಾಯ ಹಾಕಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ಇವಾಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ.
ಸೊ ಇದನ್ನು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದ ಅಂಥದ್ದು ಬ್ಯೂಟಿ ಟಿಪ್ಸು. ಸೊ ನಾವು ಮನೆ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ತುಂಬಾ ಸ್ಕೂಲಿಂದ ಬಂದ ತಕ್ಷಣ ಸೊ ಈ ಥರ ಪ್ಯಾಕ್ ಎಲ್ಲ ಮಾಡಿಸ್ತಿದ್ರು ನಮ್ಮಮ್ಮ. ಸೊ ನನಗೆ ಅವಾಗಿಂದ ಈ ಥರ ಪ್ಯಾಕ್ಸ್ಗಳೆಲ್ಲ ಇಂಟ್ರೆಸ್ಟ್ ಇದೆ ಆ್ಯಂಡ್ ನಾನು ಹಚ್ಕೊತಾನೆ ಇರ್ತಾ ಇದೆ ಯಾವಾಗಲೂ. ಸೊ ಸ್ಕೂಲಿಂದ ಬಂದ ತಕ್ಷಣ, ಕಾಲೇಜಿಂದ ಬಂದ ತಕ್ಷಣ ನಾನು ತುಂಬಾ, ನನಗಿಂತ ನಮ್ಮಮ್ಮ ತುಂಬಾ ಕೇರ್ ಮಾಡ್ತಾಯಿದ್ರು ನಮ್ಮ ಸ್ಕಿನ್ ಆ್ಯಂಡ್ ಕೂದಲು ಬಗ್ಗೆ ಎಲ್ಲ. ಸೊ ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ. ನೀವು ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ ಅಬ್ಸರ್ವ್ ಮಾಡ್ತಿರ್ಬೋದು, ಯಾವುದೇ ರೀತಿ ಒಂದು ಪಿಂಪಲ್ಸ್ ಆಗಿರ್ಬೋದು, ಒಂದು ಬ್ಲ್ಯಾಕ್ ಡಾಟ್ ಆಗಿರ್ಬೋದು, ಇಲ್ಲ ಕಣ್ಣತ್ರ ಬ್ಲ್ಯಾಕಿಶ್ ಆಗಿರ್ಬೋದು, ಏನೂ ಕಾಣಿಸ್ತಾ ಇಲ್ಲ ನಿಮಗೆ. ಸೊ ಎಷ್ಟು ನೀಟಾಗಿ ಕ್ಲಿಯರ್ ಆಗಿದೆ ಅಂತ. ಸೊ ಇದಕ್ಕೆ ರೀಸನ್ ನಮ್ಮಮ್ಮ. ಸೊ ನಮ್ಮಮ್ಮ ಹೇಳ್ಕೊಟ್ಟಿದ್ದ ಟಿಪ್ಸ್ನ ನಾನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಅದರಿಂದ ನನ್ನ ಸ್ಕಿನ್ ಈ ಥರ ಚೆನ್ನಾಗಿ ಗ್ಲೋಯಿಂಗ್ ಆಗಿ ಇದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾಕೆ ಅಂದರೆ ಇದು ಮನೇಲೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಾವು ಹಚ್ಕೊತಾ ಇರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ನಾನು ಅದಕ್ಕೆ ಅಷ್ಟು ಕಾನ್ಫಿಡೆಂಟಾಗಿ ನಿಮಗೆ ಹೇಳ್ತಾ ಇದ್ದೀನಿ ಆ್ಯಂಡ್ ಬ್ಯೂಟಿ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಇದೇ ಥರ ನೀವು ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಸೊ ನೀವು ಕೈಗೆ ಕಾಲ್ಗೂ ಅಷ್ಟೇ ನೀವು ಅಪ್ಲೈ ಮಾಡ್ಕೋಬೋದು, ಯಾವುದೇ ರೀತಿ ಏನೂ ಆಗೋದಿಲ್ಲ. ಸೊ ಇದನ್ನು ಒಂದು 15 ಆರ್ 20 ಮಿನಿಟ್ಸ್ ಇದು ಡ್ರೈ ಆದಮೇಲೆ ನೀವು ಫೇಸ್ ವಾಶ್ನ ಮಾಡ್ಕೊಳ್ಳಿ. ಸೊ ಅದು ಮಾಡ್ಕೊಂಡು ಆದಮೇಲೆ ನೀವು ಒಂದು ಮಾಯ್ಶ್ಚರೈಸ್ ಯಾವುದು ನೀವು ನೈಟ್ ಕ್ರೀಮ್ ಇಲ್ಲ ಮಾಯ್ಶ್ಚರೈಸ್ ಏನು ಅಪ್ಲೈ ಮಾಡ್ತೀರೋ ಅದನ್ನ ಅಪ್ಲೈ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಅದು ಬಿಟ್ಟರೆ ಇನ್ನೇನೂ ಬೇಕಾಗಿಲ್ಲ. ಸೊ <clears throat> ನಾನು ಇದನ್ನು ಫೇಸ್ ವಾಶ್ ಮಾಡಿಕೊಂಡು ಬಂದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಗ್ಲೋ ಆಗಿದೆ ಮತ್ತು ಹೇಗಾಗಿದೆ ಅಂತ. ಇದು ನಾನು ಯಾವ ರೀತಿ ಗ್ಲೋ ಆಗಿದೆ ಅಂದರೆ ನಾನು ಯಾವಾಗಲೂ ಅಪ್ಲೈ ಮಾಡ್ತಾ ಇದ್ದೆ, ಅದಕ್ಕೆ ನಾನು ನಿಮಗೆ ಈಸಿಯಾಗಿ ತೋರಿಸ್ಬೋದು ನನ್ನ ಸ್ಕಿನ್ ಯಾವ ರೀತಿ ಗ್ಲೋ ಆಗಿದೆ ಅಂತ. ನೀವು ಒಂದೇ ಸಲಿಗೆ ಮಾಡಿ ಗ್ಲೋ ಆಗಿಲ್ಲ ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ನೀವು ಅವಾಗವಾಗ ಮಾಡ್ತಾ ಇರಬೇಕು, ವಾರಕ್ಕೆ ಒಂದ್ಸಲಿ ಆದರೂ ಮಾಡಿ ಸಾಕು, ಅದು ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ. ಆ್ಯಂಡ್ ಜಾಸ್ತಿ ಫ್ರೂಟ್ಸ್ನ ತಿನ್ನಿ, ಪಪ್ಪಾಯ ಹಣ್ಣು ತಿನ್ನಿ. ನೀವು ಫೇಸಿಗೆ ಅಪ್ಲೈ ಮಾಡಲಿಲ್ಲ ಅಂದರೆ ಪಪ್ಪಾಯ ಹಣ್ಣು ತಿನ್ನಿ, ಇನ್ನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಆ್ಯಂಡ್ ಕಣ್ಣಿಗೂ ತುಂಬಾ ಒಳ್ಳೆಯದು. ಆ್ಯಂಡ್ ನೀವು ಬ್ಯೂಟಿ ಸ್ಕಿನ್ಗೆ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು, ಚೆನ್ನಾಗಿ ನಾನು ಸ್ವಚ್ಛನ ಇಟ್ಕೋಬೇಕು ಅಂತಂದರೆ ನೀವು ಫೇಸಿಗೆ ಅಪ್ಲೈ ಮಾಡಿ. ಸೊ ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಇದೊಂದು 20 ಮಿನಿಟ್ಸ್ ನಾನು ಇದನ್ನು ಹಾಗೆ ಇಟ್ಕೊಂಡು ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಲಾಸ್ಟ್ ರಿಸಲ್ಟ್ ಹೇಳ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ಸೊ ನೋಡ್ತಾ ಇರ್ಬೋದು, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಬಂದಿದ್ದೀನಿ. ಸೊ ಎಷ್ಟು ಗ್ಲೋ ಆಗಿದೆ ಅಂತ ಆ್ಯಂಡ್ ತುಂಬಾ ಕ್ಲಿಯರ್ ಆಗಿದೆ ನನ್ನ ಸ್ಕಿನ್ನು. ಸೊ ನಿಮಗೂ ಇದೇ ರೀತಿ ಬೇಕು ಅಂತ ಅಂದರೆ ಸೊ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಆ್ಯಂಡ್ ಈ ಫೇಶಿಯಲ್ ಆಗಿರ್ಬೋದು, ಸ್ಕ್ರಬ್ ಆಗಿರ್ಬೋದು, ಮಸಾಜ್ ಆಗಿರ್ಬೋದು ಆ್ಯಂಡ್ ಕ್ಲೆನ್ಸಿಂಗ್ ಆಗಿರ್ಬೋದು. ಸೊ ಈ 4 ಟಿಪ್ಸ್ನ ನೀವು ಫಾಲೋ ಮಾಡಿ ಹಚ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ಸ್ಕಿನ್ನು ನಿಮ್ಮದು ತುಂಬಾ ನೀಟಾಗಿರುತ್ತೆ. ಸೊ ಜಾಸ್ತಿ ನೀರು ಕುಡೀರಿ. ಸೊ ನೀವು ನೀರು ಎಷ್ಟು ಕುಡಿತೀರೋ ಅಷ್ಟೇ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ನೋಡಿ. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚು ಬ್ಯೂಟಿ ಟಿಪ್ಸ್ ಒಂದಿಗೆ ನಾನು ಬರ್ತೀನಿ. ಸೊ ಯಾರೆಲ್ಲ ಈ ಟಿಪ್ಸ್ನ ಫಾಲೋ ಮಾಡ್ತಿದ್ದೀರಾ ಅವರು ದಯವಿಟ್ಟು ನಿಮ್ಗೆ ಏನಾದ್ರು ವರ್ಕ್ ಆಯಿತು ಅಂದರೆ ನನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ನನಗಿನ್ನೂ ಇನ್ಸ್ಪೈರ್ ಆಗುತ್ತೆ. So thank you so much, bye, take care.